ಪೊಲೀಸ್ ವಾರ್ಷಿಕ ಕ್ರೀಡೋತ್ಸವ ಸದಾ ಒತ್ತಡದ ನಡುವೆ ಬಿಡುವು ಮಾಡಿಕೊಂಡ ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿಗಳು. ಮುಂಜಾನೆಯಿಂದಲೇ ಪ್ರಾರಂಭಗೊಂಡ ವಾರ್ಷಿಕ ಕ್ರೀಡಾಕೂಟ. ಕೊಡಗು ಎಸ್ಪಿ ರಾಮರಾಜನ್ ಮುಂದಾಳತ್ವದಲ್ಲಿ ಜರುಗಿದ ಕಾರ್ಯಕ್ರಮ. ವಿವಿಧ ಗಣ್ಯರು ಸೇರಿದಂತೆ ಇಲಾಖಾ ಅಧಿಕಾರಿಗಳು ಭಾಗಿ.
ಬೆಲೂನ್ಗಳು ಮುಗಿಲೆತ್ತರಕ್ಕೆ ಹಾರಿಬಿಡುವುದರ ಮೂಲಕ ಈ ಕ್ರೀಡಾಕೂಟದ ಉದ್ಘಾಟನೆಯನ್ನು ಮುಖ್ಯ ಅತಿಥಿಗಳು ಸರ್ವರು ಒಡಗೂಡಿ ಎಲ್ಲ ಅಧಿಕಾರಿಗಳು ಸೇರಿ ಬೆಲೂನನ್ನು ಮುಗಿಲೆತ್ತರಕ್ಕೆ ಚಿಮ್ಮಿಸುವುದರ ಮೂಲಕ ಉದ್ಘಾಟಿಸುತ್ತಿದ್ದಾರೆ.
ಕೇಸರಿ ಬಿಳಿ ಹಸಿರು.
ಜೋರಾಗಿ.
Two thousand twenty four open.
ಇಂದಿನ ಉದ್ಘಾಟನಾ ಕಾರ್ಯಕ್ರಮವನ್ನ ಅಧಿಕಾರಿಗಳು ಬಲೂನುಗಳನ್ನ ಹಾರಿ ಕ್ರೀಡಾ ಜ್ಯೋತಿಯನ್ನ ಮೈದಾನಕ್ಕೆ ಹೊತ್ತು ತಂದು ಮಾನ್ಯ ಅಧಿಕಾರಿಗಳ ಅನುಮತಿ ಮೇರೆಗೆ ಮೈದಾನದಲ್ಲಿ ಜ್ಯೋತಿಯನ್ನ ಬೆಳಗಲಿದ್ದಾರೆ, ಬೆಳಗಿಸಲಿದ್ದಾರೆ. Shri Sanju H S, constable Siddapura P S ಇವರು ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಚಾಂಪಿಯನ್ ಆಗಿ ಮೊಳಗಿದ್ದರು. ಇವರು ಅಧಿಕಾರಿಗಳ ಅನುಮತಿ ಮೇರೆಗೆ ಮೈದಾನದಲ್ಲಿ ಜ್ಯೋತಿಯನ್ನ ಬೆಳಗಿಸಲಿದ್ದಾರೆ. Shri Naveen P S I Ponnampet P S ಮೂರನೇ ತಂಡದ ನಾಯಕತ್ವ ನಾಯಕರು. ಶ್ರೀ ಗಣೇಶ್ ಪಿಎಸ್ಐ ಕುಶಾಲನಗರ.
ಕ್ರೀಡಾಕೂಟದ ಮೊದಲನೇ ಸ್ಪರ್ಧೆ ಎಲ್ಲರೂ ಟ್ರ್ಯಾಕ್ ಕ್ಲಿಯರ್ ಮಾಡಬೇಕಾಗಿ ಕೋರಿಕೊಳ್ಳುತ್ತೇವೆ. ಉತ್ತಮ ರೀತಿಯ ಸ್ಪರ್ಧೆ ಮೊದಲನೇ ಸುತ್ತು ಮುಕ್ತಾಯವಾಗಿರುತ್ತದೆ. ರೋಹಿತ್, ಚೇತನ್, ರೇವಣ್ಣ, ಶಶಿಕುಮಾರ್, ಮಹದೇವರಾಜ್.
ಕಮಲು. ಹಾ, ಪರವಾಗಿಲ್ಲ,
ಇದು ನಿಮಗೆ ಕೊನೆಯ ಕರೆ.
ನನ್ನ ಹತ್ರ ಬರಬೇಕು. ಹಾ, ಬಂತು.
ಪುರುಷ ಶಾಟ್ಪುಟ್ ಸ್ಪರ್ಧೆಯ ಕ್ರೀಡಾಪಟುಗಳಿಗೆ ಇದು ಕೊನೆಯ ಕರೆ.
ಕೃಷ್ಣ
ಪುರುಷರ
ಯಾರುದ್ರ?
ಲಾಂಗ್ ಜಂಪ್ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮಹಿಳಾ ಕ್ರೀಡಾಪಟುಗಳು ತಮ್ಮ ತಯಾರಿಯನ್ನು ಮುಗಿಸಿಕೊಂಡು ಲಾಂಗ್ ಜಂಪ್ ಅಂಗಣದಲ್ಲಿರುವ ತೀರ್ಪುಗಾರರ ಬಳಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕು.
ಓ, ವೆರಿ ಗುಡ್. ಅಂದಾಜು ಈಗ ಬೇರೆ ಕ್ಯಾಮರಾ ಬರ್ತದೆ.
ಶ್ರೀ ರಾಮರಾಜನ್ ಸರ್ ಅವರೇ, ಅಡಿಷನಲ್ ಎಸ್ ಪಿ ಶ್ರೀ ಸುಂದರ್ ಅವರೇ, I P S probationer ಆಗಿ ಶ್ರೀ ಬೆನಕ ಪ್ರಸಾದ್ ಅವರೇ, ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಹಾಗೂ ಮಾಧ್ಯಮ ಮಿತ್ರಗಳಿಗೆ ಈ ಕೊಡಗು ಜಿಲ್ಲಾ ಪೊಲೀಸ್ದು ವಾರ್ಷಿಕ ಕ್ರೀಡಾಕೂಟ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಹಾರ್ದಿಕ ಶುಭಾಶಯಗಳು. ಮತ್ತು ನಾವು ಟ್ರೈನಿಂಗ್ ಇದ್ದಾಗ ನಮಗೆ ಕ್ಯಾಡೆಟ್ ಅಂತ they use to call. So cadet ಅಂದರೆ ಅದು cadet should be physically fit, mentally tough and morally straight. ಈ ಮೂರು ಕ್ವಾಲಿಟೀಸ್ ಮಾತ್ರ ಈ ಸ್ಪೋರ್ಟ್ಸಿಂದ ಸಾಧಿಸಬಹುದು ನಾವೆಲ್ಲ. ಮತ್ತು ಜೊತೆಗೆ ಈಗಾಗಲೇ ಸರ್ ಬಹಳ ಸುದೀರ್ಘವಾಗಿ ತಮ್ಮೆಲ್ಲರಿಗೂ ಹೇಗೆ ಈ ಸ್ಪೋರ್ಟ್ಸ್ ಇವೆಂಟ್ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾನು ಒಂದು ಮಾತನ್ನು ಹೇಳ್ತೀನಿ ಈ ಸ್ಪೋರ್ಟ್ಸಲ್ಲಿ team spirits as well as sports spirit, commitment ಮತ್ತು ಲೀಡರ್ಶಿಪ್, ಇದನ್ನು ಸ್ವಲ್ಪ ನನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವು ಇದೆಲ್ಲ ಸ್ಪೋರ್ಟ್ಸ್ ಮಾಡಬೇಕು ಅಂತ ಹೇಳುತ್ತಾ ನನ್ನ ಮಾತನ್ನು ನಾನು ಮುಗಿಸ್ತೀನಿ. ಇನ್ನೊಂದು ಸತಿ ಎಲ್ಲರಿಗೂ ಶುಭಾಶಯಗಳು ಮತ್ತು ಧನ್ಯವಾದಗಳು. Thank you.
ಕ್ರೀಡಾಕೂಟದಲ್ಲಿ
ಕುಮಾರ ಕುಮಾರ ಬಾರ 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 ಬಾರ.
ನಾವು ನಾವು ಧರ್ಮಕ್ಕೆ ಬರೋದು.
ಈ ಸ್ಪೋರ್ಟ್ಸ್ ಅನ್ನು ನಾವು ಚೆನ್ನಾಗಿ ನಡೆಸಬೇಕು, ಈ ಉದ್ದೇಶ ನಮ್ಮ ತಲೆಯಲ್ಲಿ ಇತ್ತು.
ಒಂದು ಕ್ಯಾಬ್ ಕೊಡಕ್ಕಿಲ್ಲ ನಮಗೆ.
ಅದಕ್ಕೆ ನಮ್ಮ ಆಫೀಸರ್ಸ್ ಅಡಿಷನಲ್ ಎಸ್ ಪಿ ಲಿಂದ ಸ್ಟಾರ್ಟ್ ಮಾಡಿ ಪ್ರತಿಯೊಂದು ಡಿ ಎಸ್ ಪಿ, ಇನ್ಸ್ಪೆಕ್ಟರ್ಸ್ ಪ್ರತಿಯೊಬ್ಬರು ಇದರಲ್ಲಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ.
ನೆಲಕ್ಕೆ ಸುಮಾರು ಡ್ಯಾಮೇಜ್. ಪೊಲೀಸ್ ಸ್ಟೇಷನ್ ಕರೆದ್ರು ಓಕೆ, ಪೊಲೀಸ್ ಸ್ಟೇಷನ್ ಕರೆದ್ರು ಓಕೆ.
ಪರ್ಟಿಕ್ಯುಲರ್ಲಿ ಹೇಳಬೇಕಂದ್ರೆ ಫಿನಾನ್ಷಿಯಲ್ ಕನ್ಸ್ಟ್ರೈನ್ಸ್ ಇತ್ತು, ನಮ್ಮ ಆಫೀಸರ್ಸ್ ಬಹಳಷ್ಟು ಮೊಬಿಲೈಸ್ ಮಾಡಿದ್ದಾರೆ.
ಹ್ಞೂ, ನಿನ್ನೆ ಎರಡು ನಿಮಿಷ ಗೊತ್ತಾಯ್ತು. ಅನ್ನೇ ವಿಡಿಯೋ.
ಅದ್ರ ಜೊತೆಗೆ ಫಿಸಿಕಲ್ ಕನ್ಸ್ಟ್ರೈನ್ಸ್, ಇಲ್ಲಿ ಗ್ರೌಂಡ್ ಅನ್ನೇ ರೆಡಿ ಮಾಡುವುದಲ್ಲಿ ಆರ್ ಪಿ ಮತ್ತು ಅವರ ತಂಡ, ನಮ್ಮ ಎಂಟೈರ್ ಡಿ ಆರ್ ತಂಡ ಒಳ್ಳೆಯ ಒಂದು ಕೆಲಸವನ್ನು ಕಾರ್ಯಾಚರಣೆಯನ್ನು ಮಾಡಿ ಒಂದೇ ದಿವಸದಲ್ಲಿ ಲೆಸ್ ದನ್ ಸಿಕ್ಸ್ hours ಅಲ್ಲಿ ನಾನು ಅನ್ಕೊಳ್ತೀನಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೇಳಿದ್ವಿ ನಾಳೆ ಸ್ಪೋರ್ಟ್ಸ್ ಅಂದ್ರೆ.
ಹ್ಞೂ, ಅಲ್ಲ ಹೋಗಿ ಕೊಟ್ಟು ಅದೇ ಎರಡು ಕೂಡ ಕೊಟ್ಟಿಲ್ಲ ಯಾವತ್ತೂ ಕೊಟ್ಟಿಲ್ಲ. ಹ್ಞೂ, ಹಂಗೆ ಕೇಳೇ ಬಿಡಲಿ. ದಿನೇಶ್ ಅಂತ ಕೇಳ್ಬೋದು. ಅದೇ ಎಸ್ I ಕೊಡ್ಬೋದು. ಎಸ್ I ಹ್ಞೂ, ಇದೆ ನಂಗೆ. ಹ್ಞೂ, ಇದೆ ಒಂದೇ ನಂಬರ್.
ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೇಳಿದ್ವಿ ನಾಳೆ ಮಾಡಬೇಕು.
ವೆಂಕಟೇಶ್. ಹಾಂ, ಈಗ ತೊಂದರೆ ಇಲ್ಲ.
ಈ ವ್ಯವಸ್ಥೆಯನ್ನು ಮಾಡಿರೋದಕ್ಕೆ ಬಹಳಷ್ಟು ಶ್ರಮ ಇದಕ್ಕೆ ಹಿಂದಿನ ಹಿನ್ನೆಲೆಯಲ್ಲಿ ಇದೆ.
ಆಯ್ತು ಸರ್, ಸ್ಕ್ಯಾನೇ ಮಾಡೋಣ ಅಂತ. ಇಲ್ಲ.
ಆಫೀಸರ್ಸ್ ನಾವು ಪ್ರತಿಯೊಬ್ಬರ ಹೆಸರು ಹೇಳಬೇಕಾಗುತ್ತದೆ, but it takes time, but we know that ಎಲ್ಲರೂ ಇದರಲ್ಲಿ ಶ್ರಮ ಪಟ್ಟಿದ್ದಾರೆ. ಅವರನ್ನು ಒಂದು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಎಲ್ಲ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ಗೂ ಇನ್ ಕೇಸ್ ನಿಮ್ಮ ಸ್ಟೇಷನ್ಗಳಿಂದ ಸ್ಪೋರ್ಟ್ಸ್ ನೋಡೋಕೆ ಬರ್ತಾರೆ ಅಂದ್ರೆ ಅವ್ರಿಗೂ ಮ- ಅವಕಾಶವನ್ನು ಮಾಡಿಕೊಡಿ.
ಹಾಂ ಮೆಲ್ಲೆ ಮೆಲ್ಲೆ ಮೆಲ್ಲೆ. ಹಾಂ,
ಎಲ್ಲರೂ ಬರಲಿ, ಇದು ಒಂದು ಸೆಲೆಬ್ರೇಷನ್ ತರ ಇರಬೇಕು.
ಇಲ್ಲೇ ಈ ಎಸ್ ಪಿ ರಾಮ್ನದು ಇನಾಗ್ರೇಷನ್ ಕಳಿಗೆ
ವರ್ಷ ಪೂರ್ತಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಮೂರು ದಿವಸ ನಿಮಗೆ ಒಂದು ಫಿಟ್ನೆಸ್ ಮೇಂಟೈನ್ ಮಾಡುವುದಕ್ಕೆ ಇಂಪಾರ್ಟೆನ್ಸ್ ಸ್ಪೋರ್ಟ್ಸ್ ಅಲ್ಲಿ ಇರುವಾಗ ನಮಗೆ ಗೊತ್ತಾಗುತ್ತದೆ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ.
ಹತ್ತು ನಿಮಿಷ ಸಾಕು. ಹಾಂ.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.